ನಿಮಗೇನಾದರೂ ಹೀಗೆಲ್ಲ ಪರಿಣಾಮಗಳು ಬೀರುತ್ತಿದ್ದರೆ ನಿಮಗೆ ಕಾಳಸರ್ಪ ದೋಷ ಇರೋದು ಖಂಡಿತ ಶತಸಿದ್ಧ. ಕಾಳಸರ್ಪ ದೋಷವನ್ನು ಅತ್ಯಂತ ಪರಿಣಾಮಕಾರಿ ದೋಷವೆಂದು ಹೇಳಲಾಗುತ್ತದೆ. ಕಾಳಸರ್ಪ ದೋಷಕ್ಕೆ ಗುರಿಯಾದವರು ತಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಒಂದರ ಮೇಲೆ ಒಂದರಂತೆ ಅನುಭವಿಸುತ್ತಲೇ ಇರುತ್ತಾರೆ. ಕಾಳಸರ್ಪ ದೋಷ ಇದ್ದರೆ ನಿಮಗೆ ಯಾವೆಲ್ಲ ಕಷ್ಟಗಳಾಗತ್ತೆ ಮತ್ತು ಈ ದೋಷಕ್ಕೆ ಇರುವಂತಹ ಪರಿಹಾರ ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಒಂದು ದೋಷಗಳು, ಕಷ್ಟಗಳು, ಸಮಸ್ಯೆಗಳು ಪರಿಹಾರಕ್ಕಾಗಿ ನೀವು ಜ್ಯೋತಿಷ್ಯರನ್ನು ಹುಡುಕುತ್ತಿದ್ದರೆ ಪಂಡಿತ್ ರವಿಶಂಕರ್ ಗುರೂಜಿಗೆ ಒಂದು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಅದ್ಭುತ ಪರಿಹಾರವನ್ನು ಇವರು ನೀಡುತ್ತಾರೆ. ಸಾಕಷ್ಟು ಜನ ಇವರಲ್ಲಿ ಪರಿಹಾರವನ್ನು ಪಡೆದಿದ್ದಾರೆ. ಜಾತಕದಲ್ಲಿ ಕಾಳಸರ್ಪ ದೋಷ ಇದ್ದರೆ ನಿಮಗೆ ಯಾವೆಲ್ಲ ತೊಂದರೆಗಳು ಆಗತ್ತೆ ಅಂತ ಮೊದಲು ನೋಡೋಣ. ದೋಷ ಇರುವ ಯಾವುದೇ ಒಬ್ಬ ವ್ಯಕ್ತಿಯು ಯಾವ ಕೆಲಸದಲ್ಲೂ ಯಶಸ್ಸನ್ನು ಪಡೆಯುವುದಿಲ್ಲ. ಇದರಿಂದಾಗಿ ಅವನು ಮಾನಸಿಕ ಒತ್ತಡ ಹೆಚ್ಚಾಗುತ್ತದೆ ಮತ್ತು ಕ್ರಮೇಣ ರೋಗಗಳು ಅವನನ್ನು ಸುತ್ತುವರಿಯಲು ಪ್ರಾರಂಭಿಸುತ್ತದೆ. ಮತ್ತೊಂದೆಡೆ ಜ್ಯೋತಿಷ್ಯದಲ್ಲಿ ಜಾತಕದಲ್ಲಿನ ದೋಷಗಳೇ ಇದಕ್ಕೆಲ್ಲ ಕಾರಣ ಎಂದು ಹೇಳಲಾಗುತ್ತದೆ. ಅದರಲ್ಲಿ ಕಾಳಸರ್ಪ ದೋಷವು ಪ್ರಮುಖವಾದ ದೋಷವಾಗಿದೆ. ಈ ದೋಷದಿಂದ ವ್ಯಕ್ತಿಗೆ ಯಾವುದೇ ರೀತಿಯ ಶುಭ ಫಲ ಸಿಗುವುದಿಲ್ಲ. ಆದರೆ ಕೆಲವೊಮ್ಮೆ ಕೆಲವರ ಜಾತಕದಲ್ಲಿ ಕಾಳಸರ್ಪ ದೋಷ ಕೂಡ ಶುಭ ಪರಿಣಾಮಗಳನ್ನು ತರುತ್ತದೆ. ಹಾಗಾದರೆ ಇಂತಹ ಪರಿಸ್ಥಿತಿಯಲ್ಲಿ ಕಾಳಸರ್ಪ ದೋಷ ಇದ್ದರೆ ಯಾವ ರೀತಿಯಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಗುರುಗಳೇ ಅಂತ ಕೇಳೋದಾದರೆ, ಖಂಡಿತವಾಗಿಯೂ ಈ ಒಂದು ಸಣ್ಣ ಪರಿಹಾರ ಹೇಳ್ತೀವಿ ಕೇಳಿ. ದೋಷ ಇರುವ ವ್ಯಕ್ತಿಯು ಭಗವಾನ್ ವಿಷ್ಣುವನ್ನು ಪೂಜಿಸಬೇಕು ಮತ್ತು ವಿಷ್ಣು ನಾಮಸ್ಮರಣೆಯನ್ನು ಮಾಡುತ್ತಲೇ ಇರಬೇಕು. ಹಾಗೂ ಲೋಹದಿಂದ ಮಾಡಿದಂತಹ ಹಾವಿನ ಆಕಾರದ ಉಂಗುರವನ್ನು ಧರಿಸಬೇಕು. ಕಾಳಸರ್ಪ ದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ಶನಿವಾರದ ದಿನದಂದು ಹರಿಯುವ ನೀರಿನಲ್ಲಿ ಒಂದು ತೆಂಗಿನಕಾಯಿಗೆ ಪೂಜೆ ಮಾಡಿಸಿ ಅದನ್ನು ಕೆಳಗಡೆ ಬಿಡಬೇಕು. ಈ ರೀತಿ ಮಾಡುವುದರಿಂದ ಸರ್ಪದೋಷವು ನಿವಾರಣೆ ಆಗುತ್ತದೆ. ಪದೇ ಪದೇ ಹಾವುಗಳ ಕನಸಿನಲ್ಲಿ ಬೀಳುತ್ತಿದ್ದರೆ ನಿಮಗೆ ಸರ್ಪದೋಷ ತಗುಲಿದೆ ಅಂತಲೇ ಅರ್ಥ. ಇದರ ಸಂಪೂರ್ಣ ನಿವಾರಣೆ ಆಗಬೇಕು. ಸರ್ಪದೋಷದಿಂದ ಮುಕ್ತಿಯನ್ನು ಪಡೆಯಬೇಕು. ಸರ್ಪದೋಷ ಇದ್ದರೂ ಕೂಡ ವೈವಾಹಿಕ ಜೀವನಕ್ಕೆ ಕಾಲಿಡಲು ಸ್ವಲ್ಪ ತಡ ಆಗಬಹುದು. ಅದಕ್ಕಾಗಿ ರವಿಶಂಕರ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಸಂಪೂರ್ಣವಾಗಿ ಸರ್ಪದೋಷದ ನಿವಾರಣೆಯನ್ನು ಅವರು ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.